ಕುಡೀರಿ ಕುಡೀರಿ ಗಾಯ್ಸ್, ಕುಡೀರಿ, ನಿಮ್ಮ ಜೀವನ ಎಲ್ಲ ಸಾರ್ಥಕ ಆಗ್ತದೆ. ಕುಡೀರಿ ಕುಡೀರಿ. ಅದು ಗಂಗಾ ನದಿ. ಪಿಳ್ಮರಿ ವಾಟರ್ ಫಾಲ್ಸ್ ಇತ್ತಲ್ಲ, ಅದು ಗಂಗಾ ನದಿ ಅಲ್ಲ, ಅದು ಮಳೆ ನೀರು, ಸರಿನಾ?
ಹಾಂ
ಇಲ್ಲಿ ಬಸವಣ್ಣ ಬಾಯಲ್ಲಿ ನೀರು ಬರುತ್ತಲ್ಲ, ಅದು ಗಂಗಾ ನದಿಯಿಂದ ಬರೋ ನೀರು ಅಂತಲೇ ಹೆಸರುವಾಸಿಯಾಗಿದೆ. ಮುಚ್ಕುಂಡ ಮಹರ್ಷಿಗಳಂತ ಒಬ್ಬ ಋಷಿ ಇದ್ದರು.
ಹ್ಞೂ
ಅವರು ಇಲ್ಲಿ ದೇವ್ರ ಪೂಜೆನೆ ಮಾಡ್ತಾ ಪೂಜೆ ಮಾಡ್ತಾ ಇದ್ದಿದ್ದು. ಅವರು ಶಿವಲಿಂಗನ ತೊಳೆಯೋಕ್ಕೆ, ದೇವರನ್ನು ತೊಳೆಯೋಕ್ಕೆ ಕಾಶಿಗೋಗಿ ಗಂಗೆಯಿಂದ ನೀರು ತೊಗೊಂಬಂದು ದೇವ್ರಿಗೆ ಇಲ್ಲಿ ಅಭಿಷೇಕ ಮಾಡಿಸ್ತಾಯಿದ್ರು. ಆವಾಗ ಹಾಂ ಒಂದ್ಸಲಿ ಗಂಗಾದೇವಿ ಪ್ರಕಟವಾಗಿ ಮುಚ್ಕುಂಡ ಮಹರ್ಷಿಗಳಿಗೆ ಹೇಳ್ತಾಳೆ, ಮುಚ್ಕುಂಡ ಮಹರ್ಷಿ, ನೀನು ದಕ್ಷಿಣ ಕಾಶಿಯಿಂದ ಇಲ್ಲಿ ಬರೋ ಇನ್ಮೇಲೆ ನಿನ್ಗೆ ಅವಶ್ಯಕತೆ ಇಲ್ಲ, ನಾನೇ ಆ ಲಿಂಗದ ಕೆಳಗಡೆಯಿಂದ ನೀನು ಏನು ಕುತ್ಕೊತೀಯೋ ನಿನ್ನ ಬೆತ್ತದ ಕೆಳಗಡೆಯಿಂದ ಹರಿದು ಬರ್ತೀನಿ, ನೀನು ಅಲ್ಲೇ ನೀರು ಇಟ್ಕೊಂಡು ನಿನ್ನ ದೇವರಿಗೆ ಸ್ನಾನ ಮಾಡಿಸು, ಅಭಿಷೇಕ ಮಾಡಿಸು ಅಂತೇಳಿ ಅವತ್ತು ವರದಾನ ಕೊಟ್ಟಿದ್ಲು ಮುಚ್ಕುಂಡ ಮಹರ್ಷಿಗಳಿಗೆ.
ಅವತ್ತು ಇಲ್ಲಿ ಮಾಡಿದ್ರಲ್ಲಪ್ಪ. ಎಲ್ಲಪ್ಪ ಅದು
ಗಂಗಾ ನದಿ, ಗಂಗೆ ಗಂಗೆ ವರ ಕೊಟ್ಟಿದ್ಲು ಮುಚ್ಕುಂಡ ಮಹರ್ಷಿಗಳಿಗೆ ನದಿಯಿಂದ. ಹಾಂ, ಇಲ್ಲಿ ಇಲ್ಲಿ ಮೇಲ್ಗಡೆ ಹೋಗ್ತಾ ಇದ್ದೀವಿ, ಹೋಗಿ ತೋರಿಸ್ತೀನಿ ನಾನು ನಿಮಗೆ.
ಬೆಟ್ಟ ಮೇಲೆ ಕುತ್ಕೊಂಡು ಅದೆಲ್ಲಿ ಆ ಬೆಟ್ಟ
ಇಲ್ಲಿ ದೇವರು ಸ್ಥಾಪನೆ ಆಗಿದೆ, ಐದು ಲಿಂಗಗಳ ಸ್ಥಾಪನೆ. ಹ್ಞೂ
ಅಪ್ಪ ಜೇನ್ಗೂಡು.
ತಾತ, ಇಲ್ಲೇನು ದೇವಸ್ಥಾನ ಇರೋದು?
ಅಪ್ಪ ಜೈನ್ ಕೊಡು.
ಇಲ್ಲಿ ಸುಬ್ರಹ್ಮಣ್ಯ ಇರೋದಾ?
ಕೈ ಮುಟ್ಸ್ಬಾರ್ದು, ಕೈ ಮುಟ್ಸ್ಬಾರ್ದು. ಎರಡು
ಜೇನುಗೂಡಿ ಇರಲಿ, ಇರ್ತವೆ ದೊಡ್ಡ ದೊಡ್ಡ ಮರಗಳೆಲ್ಲ, ಜೇನುಗೂಡಿ ಇದ್ದೇ ಇರ್ತದೆ. ಈಗ ನಾವು antaragange ಸ್ವಾಮಿ ದೇವಸ್ಥಾನಕ್ಕೆ ಬೆಟ್ಟದ ಮೇಲೆ ಎಷ್ಟು ಕಲ್ಲು ಎಷ್ಟು ಮೆಟ್ಲುಗಳಿದಾವೋ ಗೊತ್ತಿಲ್ಲ. ಇಲ್ಲಿ ಹಿಂಗೆ ಕಾಣಿಸುತ್ತೆ ದೇವಸ್ಥಾನ, ಮೆಟ್ಲು ಹಿಂಗೆ ಕಾಣಿಸುತ್ತೆ ಕೆಳಗಡೆವರೆಗೂ. ಸ್ಟ್ರೈಟಾಗಿ ಹೋಗ್ಬೋದು ಹಿಂಗೆ. antaragange ದೇವಾಲಯಕ್ಕೆ ಬಂದಿದ್ದೀವಿ. ಮೋಸ್ಟ್ಲಿ ಇವತ್ತು ದೇವಸ್ಥಾನ ಇಲ್ಲ ಅಂತ ಕಾಣಿಸುತ್ತೆ. ಇದರ ದೇವಸ್ಥಾನ ಇಲ್ವಾ? ಇಲ್ಲ, ಇದು ಹತ್ರಕ್ಕೆ ಬಂದ್ಬಿಟ್ವಿ. ಇವಾಗ ನಾವು ಇಲ್ಲಿ ಕಲ್ಯಾಣಿ ಕೊನೇರಿ ಗಂಗಾ ನೀರನ್ನು ನೋಡೋಕೆ ಬಂದಿದ್ದೀವಿ.
ಯಾವ್ದಪ್ಪ?
ಹೋಗ್ರಿ ನೀರು, ಹ್ಞೂ ಗಂಗಾಜಲ, ಅದು ಪವಿತ್ರವಾದ ಗಂಗಾಜಲ.
ಗಂಗಾ ನೀರು ಅದು.
ಕುಡೀರಿ, ಹೊಟ್ಟೆ ತುಂಬ ಕುಡೀರಿ, ಸ್ನಾನ ಮಾಡಿರಿ, ಏನು ಬೇಕೋ ಮಾಡಿರಿ, ಆಟ ಆಡ್ರಿ. ನೀರಿ ಬರುತ್ತಲ್ಲ ಅದರ ಗೋಪುರ, ಈ ಗೋಪುರದ ಕೆಳಗಡೆ ನೀರು ಬರುತ್ತೆ. ಇಲ್ಲಿ ಗಣೇಶನ ವಿರಾಜಮಾನಾಗಿದ್ದಾನೆ. ಬಸವಣ್ಣ ಉಳಿಯರಿ, ನೀವು ನೀರು ಕುಡೀರಿ, ಹೋಗ್ರಿ ಹೋಗ್ರಿ ಹೋಗ್ರಿ. ತುಂಬ ಖುಷಿ ಆಗ್ತಾ ಇದ್ದಾನೆ ನನ್ನ ಮಗ ನೀರು ನೋಡ್ಬಿಟ್ಟು. ಮಾಡು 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 ಮಾಡು, ಸ್ನಾನ ಮಾಡು, ಆಟ ಆಡಿ, ಏನು ಬೇಕೋ ಮಾಡು. ಗಾಯ್ಸ್, ಇದು ನೋಡಿ ಬಸವನ ಬಾಯಿಂದ ಬರ್ತಾ ಇರೋಂಥ ನೀರು, ಗಂಗಾಜಲ ನೀರು, ಪವಿತ್ರ ಗಂಗಾಜಲ. ಕುಡೀರಿ ಕುಡೀರಿ ಗಾಯ್ಸ್, ಕುಡೀರಿ, ನಿಮ್ಮ ಜೀವನ ಎಲ್ಲ ಸಾರ್ಥಕ ಆಗ್ತದೆ. ಕುಡೀರಿ ಕುಡೀರಿ. ನೀರು ನಾನು ಚಿಕ್ಕ ಹುಡುಗ ಇದ್ದಾಗ ಕುಡ್ದಿದ್ದೆ, ಆಮೇಲೆ ಕುಡಿಲಿಲ್ಲ, ಇವತ್ತು ಕುಡಿತಾ ಇದ್ದೀನಿ. ಹ್ಞೂ ಹಾಂ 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 ಹಾಂ.
ಅಪ್ಪ, ನೀನು ಹೊಟ್ಟೆ ತುಂಬ ಕುಡಿಬೋದಾ?
ಸಖತ್ತಾಗಿದೆ ನೀರು. ನೀವು ನೋಡ್ತಾ ಇದ್ದೀರಾ, ಇವೆರಡು ಬಸವಣ್ಣ ಇದ್ದಾರೆ. ಈ ಬಸವಣ್ಣ ಮಧ್ಯದಿಂದ ನೀರು ಇಲ್ಲಿ ಬರ್ತಾ ಇದೆ, ಹಿಂಗೆ ಹಿಂಗೆ ಬರ್ತಾ ಇದೆ ನೀರು ನೋಡಿ. ಹಾಂ,
ಬಲ್ಲ.
ಮುಚ್ಕುಂಡ ಮಹರ್ಷಿಗಳಿಗೆ ಗಂಗೆ ವರ ಕೊಡ್ತಾಳೆ, ಇನ್ಮೇಲೆ ನೀನು ಕಾಶಿಗೆ ಬರಬೇಕಾಗಿಲ್ಲ ನೀರಿಗೆ, ನಾನೇ ಬರ್ತೀನಿ ನಿನ್ನ ಕ್ಷೇತ್ರದಲ್ಲಿ ಅಂತೇಳಿ. ಇಲ್ಲಿ ಶಿವಲಿಂಗ ಇದೆ, ಆ ಶಿವಲಿಂಗದ ಕೆಳಗಡೆಯಿಂದ ಗಂಗೆ ಹರಿದು ಬರ್ತಾಳೆ. ಮುಚುಕುಂಡ ಮಹರ್ಷಿಗಳು ಇಲ್ಲಿಂದ ನೀರು ಇಟ್ಕೊಂಡು ದೇವರಿಗೆ ಸ್ನಾನ ಮಾಡಿಸಿ ಅಲಂಕಾರ ಮಾಡ್ತಾಯಿದ್ರು.
ಮಾಡ್ತೀನಿ.
ಸೊ ಇದು ಮುಚುಕುಂಡ ಮಹರ್ಷಿಗಳ ಕಾರಣದಿಂದನೇ ಇವತ್ತು ನಮಗೆ ಈ ನೀರಿಲ್ಲಿ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಆಡ್ಕೊಡ್ರಿ, ಇಂಥ ಚಾನ್ಸ್ ಯಾವುದು ಸಿಕ್ಕಿಲ್ಲ, ಎಷ್ಟನ್ನ ಆಡ್ರಿ. ನಮ್ಮ ತಾತ ಇದ್ದಾಗ ನಮ್ಮ ತಾತ ನಮ್ಗೆ ಹೇಳ್ತಾ ಇದ್ರು,
ಆ, ಖುಷಿ, ಏನು ಹಾಡು?
ಸಾಕು ಪಿಲ್ಗ್ಯಾ, ಸಾಕು, ತಲೆ ಮೇಲೆ ಹಾಕೊಂಬೇಡ, ನೆಗಡಿ ಆಗ್ತದೆ, ಸಾಕು ಬಾ.
ಕುಡಿತಾ ಇರ್ಬೇಕನ್ಸುತ್ತಪ್ಪ ನೀರು ದೇವಸ್ಥಾನ.
ಕುಡಿತಾ ಇರ್ಬೇಕು ಅನ್ಸ್ತಾರಲ್ಲ ನೀರು, ಬಾಯಾರಿಕೆ ತೀರಲ್ಲ ಎಷ್ಟು ಕುಡಿದ್ರು ನೀವು ನೀರಿನ.
ಹಾ.
ಕುಡಿ, ಹಿಡ್ಕೊಂಡು ಕುಡಿ, ಕಮ್ಮಿ ಕುಡೀರಿ, ನೆಗಡಿ ಬಂದರೂ ಬರ್ಬೋದು. ಕುಡ್ದ ಅಭ್ಯಾಸ ಇಲ್ಲ, ನಾವು ಬಾಟ್ಲುಗಳು ನೀರು ಕುಡ್ದ ಅಭ್ಯಾಸ. ಇವತ್ತು ಈ ಥರ ನ್ಯಾಚುರಲ್ ವಾಟರ್ ಕುಡಿದ್ರೆ ನೆಗಡಿ ಆಗ್ಬಿಡ್ಬೋದು ಅನ್ನೋ ಸಾಧ್ಯತೆ ಇರುತ್ತೆ.
ಎಷ್ಟಲ್ಲ?
ಬಾರ ಬೇಗ, ಈ ಮುನೆ ಮಾತಾಡ. ಹಾಂ ಸಾಕು ಬಾ, ಸಾಕು ತಲೆ. ದೇವಸ್ಥಾನ ಇವತ್ತಿಲ್ಲ ಅಂತ ಕಾಣಿಸುತ್ತೆ. ದೇವ್ರು ಇದ್ದಾರ ಪುಟ್ಟ? ದೇವಸ್ಥಾನ ತೆಗ್ದಿದ್ಯಾ ಇಲ್ವಾ?
ದೇವಸ್ಥಾನ.
ದೇವಸ್ಥಾನ ತೆಗ್ದಿಲ್ಲ ಇವತ್ತು.
ಶಿವಲಿಂಗ.
ಓ, ದೇವ್ರು ಸಖತ್ತಾಗಿದ್ದಾರೆ ಗಾಯ್ಸ್.
ಶಿವಲಿಂಗ. ಶಿವಲಿಂಗ ದೊಡ್ಡ. ಅಪ್ಪ, ತಣ್ಣಗಾಯ್ತು ಪಾಪ, ಶಾಂತಾಗೈತೆ.
ಸಪ್ತಮಾತೃಕೆಯರು ನಾನು ಇವತ್ತೇ ನೋಡ್ತಾ ಇದ್ದೀನಿ. ಸಪ್ತಮಾತೃಕೆಯರನ್ನ ದಾರಿ ಬಿಡಪ್ಪ ಫಿಲ್ಮರಿ. ನಮ್ಮ ಕೋಲಾರದಲ್ಲಿ ನೀವು ಯಾವುದೇ ದೇವಸ್ಥಾನಕ್ಕೆ ಹೋದರೂ ನಿಮಗೆ ಸಪ್ತಮಾತೃಕೆಯರು ಕಾಣ ಸಿಗ್ತಾರೆ. ಅಂತರ್ಗಂಗೆಯಲ್ಲೂ ಸಪ್ತಮಾತೃಕೆಯರು ಇದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ, ಇವತ್ತೇ ಗೊತ್ತಾಯಿತು. ಇಲ್ಲೂ ಸಹ ಸಪ್ತಮಾತೃಕೆಯರು ಇದ್ದಾರೆ ನೋಡಿ, ಈಗ ಕಾಣಿಸ್ತಾರೆ. ಇದು ದೇವಸ್ಥಾನದ ಹೊರಾಂಗಣ ಈ ರೀತಿ ಕಾಣಿಸುತ್ತೆ. ಇಲ್ಲಿ ಇದು ಕಲ್ಯಾಣಿ.
ನೋಡಪ್ಪ, ಅವನಿಂದ ನನ್ನ ಕೋತಿ ಹತ್ರ ಕರ್ಸ್ಕೊಳ್ಬೇಕಾಗಿತ್ತು. ಎರಡೇ ನಿಮಿಷ.
ಅಲ್ಲಿ ಆಂಜನೇಯನ ದೇವಸ್ಥಾನ. ಇಲ್ಲಿ ಲಕ್ಷ ದೀಪೋತ್ಸವ ಮಾಡ್ತಾರಲ್ಲ, ಲಕ್ಷ ದೀಪೋತ್ಸವ ಮಾಡಿದಾಗ ಅಲ್ಲಿ ಆಂಜನೇಯನಿಗೂ ದೀಪೋತ್ಸವ ಮಾಡ್ತಾರೆ.
ಎಲ್ಲ ಏನೈತೆ? ದೇವಸ್ಥಾನ.
ಆಮೇಲೆ ಅಲ್ಲಿ ನೀವು ನೋಡ್ತಾ ಇದ್ರೆ ಕೆಳಗಡೆ ಅದು ಗಣೇಶನ ದೇವಸ್ಥಾನ. ಗಣೇಶನಿಗೂ ಲಕ್ಷ ದೀಪೋತ್ಸವದಲ್ಲಿ ಪೂಜೆ ಮಾಡ್ತಾರೆ. ನಾನು ನಿಮ್ಗೆ ಆ ವಿಡಿಯೋನ ತೋರಿಸ್ತೀನಿ, ಲಕ್ಷ ದೀಪೋತ್ಸವದ ಹೆಂಗಿರುತ್ತೆ ಅಂತ. ಇಲ್ಲಿ ನೋಡಿ ಕಾಣಿಸ್ತಾ ಇದೆ ಆ ವಿಡಿಯೋ ಇದು. ಏಯ್ ಬನ್ರಿ ಈ ಕಡೆಮ್ಮ. ದೊಡ್ಡದೊಂದು ದೀಪ ಅಂಟಿಸ್ತಾರೆ ಲಕ್ಷ ದೀಪೋತ್ಸವದಲ್ಲಿ. ಇಲ್ಲಿಂದ ಎಲ್ಲ ಲಕ್ಷ ದೀಪಗಳು ಅಂಟಿಸ್ತಾರೆ. ಆಮೇಲೆ ಇಲ್ಲಿ ದೊಡ್ಡದೊಂದು ದೀಪ ಇಟ್ಟಿರ್ತಾರೆ, ದೊಡ್ಡ ದೀಪ ಇಲ್ಲೇ ಇಟ್ಟಿರ್ತಾರೆ, ಅದನ್ನು ಅಂಟಿಸ್ತಾರೆ. ಇಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ. ವಾದ್ಯಗಾರರು ವಾದ್ಯ ಎಲ್ಲ ನಡೆಸ್ಕೊಂಡು ಈ ರೀತಿ ಕಾಣಿಸ್ತಾರೆ ನೋಡಿ. ಇದು ನವಗ್ರಹಗಳ ಇದು ಮಂಟಪ, ಇದು ದೇವಸ್ಥಾನದ ಮಂಟಪ ಹೆಂಗೆ ಕಾಣಿಸುತ್ತೆ. ಇಲ್ಲಿ ಹೆಂಗಿದೆ ದೇವಸ್ಥಾನದ ಹೊರಾಂಗಣ ಹಿಂಗಿದೆ.
ಅನುಭವ ನನಗೂನು ಗೊತ್ತಾ ನಿಂಗ?
ಗೊತ್ತಿಲ್ಲಪ್ಪ ನನಗೆ ಅಷ್ಟೊಂದು ಗೊತ್ತಿಲ್ಲ. ಇವತ್ತು ರಜೆ ಇರೋದಕ್ಕೆ ಜಾಸ್ತಿ ಜನ ಬರ್ತಾಯಿದ್ದಾರೆ. ಹಿಂದೂಗಳಷ್ಟೇ ಅಲ್ಲ, ಮುಸ್ಲಿಮ್ಸ್ ಕೂಡ ಬರ್ತಾರೆ ನೋಡಿ ದೇವಸ್ಥಾನ ನೋಡೋಕ್ಕೆ. antaragange ನೀರು ಎಳೆ ಮಗನ ಎತ್ಕೊಂಬಂದಿದ್ದೀರಾ?
ಸ್ಥಾಪನೆ.
ಸೊ ಎಲ್ಲರೂ ಬಂದಿದ್ದಾರೆ ಹಿಂಗೆ ದೇವಸ್ಥಾನಕ್ಕೆ ತುಂಬ ಜನ. ಇವತ್ತು ರಜೆ ಇರೋದಕ್ಕೆ ಸ್ವಲ್ಪ ಜಾಸ್ತಿ ಜನ ಬಂದಿದ್ದಾರೆ. ಸ್ಕೂಲ್ಗಳು ರಜಾ ಕೊಟ್ಬಿಟ್ಟಿದ್ದಾರೆ. ಈ ಕಡೆ ಒಂದು ಲಿಂಗ ಇದೆ, ಎಷ್ಟು ಜನ ಬರ್ತಾರೆ.
ನಾನು ಅವತ್ತಿಲ್ಲೇ ಕುತ್ಕೊಂಡಿದ್ದಿದ್ದು
ಮತ್ತು ಇಲ್ಲೇ ಕೂತ್ಕೊಂಡಿದ್ರಾ
ದೀಪೋತ್ಸವ ಇದ್ದಿದ್ದು ಅವಾಗ.
ದೀಪೋತ್ಸವಕ್ಕೆ? ಯಾರ ನೀವು ಬಂದಿದ್ರಾ ದೀಪೋತ್ಸವಕ್ಕೆ?
ಹ್ಞೂ, ನಾನು, ನೀನು, ಇವನು, ಅಮ್ಮ ಮತ್ತೆ ನೀನು ಮಾಡಕ್ ಹೋಗಿದ್ದೆಲ್ಲ.
ಯಾರು ಬಂದಿದ್ರು? ಬಂದಿದ್ರಾ? ಓಹೋ, ಇಲ್ಲಿ ಒಂದು ದೊಡ್ಡ ಲಿಂಗ ಇದೆ.
ಲಿಂಗ ವಾವ್.
ಪಿಳ್ಮರಿಗೆ ಲಿಂಗ ಅಂದರೆ ತುಂಬ ಇಷ್ಟ. ತಪ್ಕೊಂಡು ಮುದ್ದಾಡು ಪಿಳ್ಮರಿ, ತಪ್ಕೊಂಡು ಮುದ್ದಾಡೋ, ಮುದ್ಕೊಳ್ಳೋ, ತಪ್ಪು ತಪ್ಕೊಂಡು ಮುದ್ದಾಡೋ.
ಅಲ್ಲಿ ನೋಡ್ತೀನಿ.
ಹ್ಞೂ,
ನಾನು ಹಾಕ್ಕೋಬೇಕು ತಪ್ಕೋಬೇಕು.
ಪಿಳ್ಮರಿಗೆ ಲಿಂಗ ಅಂದರೆ ತುಂಬ ಇಷ್ಟ. ತಪ್ಕೊಂಡು ಮುದ್ದಾಡ್ತಾ ಇದ್ದಾನೆ, ಹಿಂಗೆ ಕಾಣಿಸುತ್ತೆ ಲಿಂಗ,
ಎಂತ ಲಿಂಗ ಎಂತ ನಾನು ಇಸ್ಕೊಂತೀನಿ ಲಿಂಗ.
ಶಿವಲಿಂಗ.
ಪಾ, ನಾನು ದೊಡ್ಡ ಒಂದು ಲಿಂಗ ಇಸ್ಕೊಂತೀನಿ.
ಸಾಷ್ಟಾಂಗ ನಮಸ್ಕಾರ ಮಾಡಿ ಪಿಳ್ಮರಿ ದೇವ್ರಿಗೆ.
ಯಾವ್ದು
ಸಾಷ್ಟಾಂಗ ನಮಸ್ಕಾರ. ಇಲ್ಲಿಂದ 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 ಈ ಕಡೆಯಿಂದ ಮಲ್ಕೊಂಡು ಮಲ್ಕೊಂಡು ಸಾಷ್ಟಾಂಗ ನಮಸ್ಕಾರ ಹೊಡಿ.
ಯಾವ್ದಕ್ಕೂ
ಹಿಂಗೆ ಮಾಡಿ, ಹಿಂಗೆ ಮಲ್ಕೊ ಹಿಂಗೆ. ಹಾಂ,
ಈ ಅಡ್ಡ ಬರಬೇಡ ಇದ್ರಿ.
ಇಲ್ಲಿಂದ ಇಲ್ಲಿಂದ ಸಾಷ್ಟಾಂಗ ಹೊಡಿಯಪ್ಪ, ಮಲ್ಗ ಹಿಂಗೆ ಹಂಗೆ, ಕೈ ಮುಂದೆ ಹಂಗೆ.
ಮತ್ತೆ ಸ್ಟಾರ್ಟ್.
ಇದು ಸಾಷ್ಟಾಂಗ ನಮಸ್ಕಾರ ಶಿವನಿಗೆ. ನಮ್ಮ ಡಿ ಡಿ ದೇವರಿಗೆ ಸಾಷ್ಟಾಂಗ ನಮನಗಳನ್ನು ನಮನಗಳನ್ನು ವಂದಿಸಿ. ಇದು ಭೀಮಲಿಂಗ ಅಂತ ಇರಬೇಕು ಇವರು. ತುಂಬ ಚೆನ್ನಾಗಿದೆ ವಾತಾವರಣ, ಹಿಂಗೆ ಕಾಣಿಸುತ್ತೆ. ಹ್ಞೂ, ಜಂಪ್ ಮಾಡು, ಹಿಂದೆ ಎತ್ಬಿಟ್ಟ ಅವನಿಗೆ. ಹಾಂ, ಸಾಕು ಬಿಡಿನ. ಹಿಂಗೆ ಬಂದು ಹಿಂಗೆ ಬಂದ್ವಿ. ಇಲ್ಲೂ ನಾಗರ ಕಲ್ಲಿದ್ದಾವೆ, ನಾಗರ ಕಲ್ಲು ನೋಡ್ಕೊಂಡು ಬನ್ನಿ. ದೀಪಗಳಲ್ಲಿ ನಾಗರ ಕಲ್ಲುಗಳಿಗೆ ತುಂಬ ವಿಶೇಷವಾಗಿ ಪೂಜೆ ಮಾಡಿರ್ತಾರೆ. ಇಲ್ಲೆಲ್ಲ ದೀಪಗಳೆಲ್ಲ ತಂದಿಕ್ಕಿರ್ತಾರೆ. ದೀಪಗಳೆಲ್ಲ ಅಂಟಿಸಿ ಚೆನ್ನಾಗಿ ಪೂಜೆ ಮಾಡ್ತಾರೆ. ಇಲ್ಲಿ ನಿಮಗೆ ಸೆಕ್ಯೂರಿಟಿಗೆ ಒಂದಷ್ಟು ಸೆಕ್ಯೂರಿಟಿ ಸಿಬ್ಬಂದಿನಿದ್ದಾರೆ, ಯಾವುದೇ ರೀತಿ ಭಯ ಪಡೋವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಬರ್ತಾರೆ ಹಿಂದೂ ಧಾರ್ಮಿಕ ಸ್ಥಳಗಳಲ್ಲಿ ಒಂದಾದ ಮತ್ತು ಧಾರ್ಮಿಕ ಹಾಕಿದೆ. ಶ್ರದ್ಧಾ ಶೃಂಗ ಪರ್ವತ ತಪಲಿನಲ್ಲಿ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವಾಲಯದ ಬಸವ ಮಂಟಪ ಹಾಗೂ ವಿವಿಧ ಅಭಿವೃದ್ಧಿಗಳು ಕಾಮಗಾರಿಗಳನ್ನು ಉದ್ಘಾಟನೆ ಸಮಾರಂಭದಲ್ಲಿ ದಿನಾಂಕ ಹದಿನೆಂಟು ಮೂರು ಎರಡು ಸಾವಿರದ ಹದಿಮೂರರಂದು ಉದ್ಘಾಟಿಸಲು ಮತ್ತು ಶ್ರೀ ಸನ್ಮಾನ್ಯ ಆರ್ ಡಿ ವರ್ತೂರು ಪ್ರಕಾಶ್ ಅವರ ನೇತೃತ್ವ ಖ್ಯಾತ ಸಚಿವರು ಮತ್ತು ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕರ್ನಾಟಕ ಜಿಲ್ಲಾ ಜ್ಯೋತಿ ಆಗಿದೆ ಸನ್ಮಾನ್ಯ ಶ್ರೀ ಎಚ್ ಮುನಿಯಪ್ಪ ಸರಿ ಮತ್ತು ಸನ್ಮಾನ್ಯ ಶ್ರೀ ಮಾಲೂರು ಎಸ್ ಎನ್ ಕೃಷ್ಣ ಶೆಟ್ಟಿ ಕೃಷ್ಣಯ್ಯ ಶೆಟ್ಟಿ ಅವರು ನೇತೃತ್ವದಲ್ಲಿ ಶ್ರೀಮತಿ ಚೌಡೇಶ್ವರಿ ರಾಮಚ ರಾಮಚಂದ್ರ ಇವ್ರನ್ನೆಲ್ಲ ನೋಡಿ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ದೇವಾಲಯ ಎಲ್ಲ ವೀಕ್ಷಣೆ ಕೊಟ್ಟು ಈಗ ಕೆಳಗೆ ಇಳಿತಾ ಇದ್ದೀವಿ, ಹೋಗ್ತಾ ಇದ್ವಿ. ಈಗ ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು. ಟ್ರೆಕ್ಕಿಂಗ್ ಮಾಡ್ಕೊಂಡ್ವಿ. ಟ್ರೆಕ್ಕಿಂಗ್ ಮಾಡಿಕೊಂಡು ದೇವಾಲಯಗಳ ಹತ್ರ ಬಂದು ದೇವ್ರನ್ನೆಲ್ಲ ನೋಡಿಕೊಂಡು ಬಂದ್ವಿ. ಇಲ್ಲಿ ಬಂದಾಗ ಸಿಕ್ಕಾಪಟ್ಟೆ ಕೋತಿಗಳಿದ್ದಾವೆ. ಆ ಕೋತಿಗಳಿಗೆ ಅನ್ನ ಪ್ರಸಾದ ತಂದುಕೊಡಿ. ಯಾಕೆಂದರೆ ಹಿಂದೂ ಧರ್ಮದಲ್ಲಿ ನೀವು ಯಾವುದಾನ ಒಂದು ಧರ್ಮಕ್ಷೇತ್ರಕ್ಕೆ ಹೋಗ್ತೀರಿ ಅಂದರೆ, ಸನ್ಯಾಸಿ ಆಶ್ರಮಕ್ಕೆ ಹೋಗ್ತಾ ಇದ್ದೀರಿ ಅಂದರೆ, ಅಥವಾ ಮಕ್ಕಳನ್ನ ನೋಡೋಕೆ ಹೋಗ್ತಾ ಇದ್ದೀರಿ ಅಂದರೆ ಬರೀ ಕೈಯಲ್ಲಿ ಹೋಗ್ಬಾರ್ದಂತೆ, ಏನಾದರೂ ತೊಗೊಂಡು ಹೋಗಲೇಬೇಕಂತೆ. ಈ ಬೆಟ್ಟದ ಮೇಲೆ ಬಂದಾಗ ದೇವಸ್ಥಾನಕ್ಕೆ ಇಲ್ದಿದ್ರು ಹೋಗಲಿ, ಇಲ್ಲಿರೋಂಥ ಕೋತಿಗಳಿಗೆ ಅನ್ನ ತಂದು ಕೊಡಿ. ನಾನು ಇಲ್ಲಿ ಬಂದಾಗೇನೆ ಮಾತ್ರನೇ ತಂದು ಕೊಡಿ ಅಂತ ಹೇಳ್ತೀನಿ. ಎಲ್ಲೋ ದಾರೀಲಿ ಹೋಗುವಾಗ ದಾರೀಲಿ ಸಿಕ್ಕುವಂಥ ಕೋತಿಗಳಿಗೆ ಏನೇನೋ ಹಾಕಿ ಅವಕ್ಕೆ ಅಭ್ಯಾಸ ಕೆಡಿಸ್ಬೇಡಿ. ಯಾಕೆಂದರೆ ದಾರೀಲಿ ನೀವು ಅಲ್ಲಿ ಏನು ಹಾಕಿದ್ರೆ ಕೋತಿಗಳು ದಾರೀಲೇ ಕೂತ್ಕೊಂಡಿರ್ತವೆ, ಕಾಡಲ್ಲಿ ಅವು ಊಟ ಹುಡ್ಕೋಕೆ ಹೋಗೋದಿಲ್ಲ. ಆದ್ದರಿಂದ ದಾರೀಲಿ ಸಿಕ್ಕೋ ಕೋತಿಗಳಿಗೆ ನೀವು ಊಟ ಎಲ್ಲ ಕೊಟ್ಟು ಅಭ್ಯಾಸ ಹಾಕಿ ಅದರ ಅಭ್ಯಾಸ ಕೆಡಿಸ್ಬೇಡಿ. ಅವು ಕಾಡಲ್ಲಿ ಏನು ಬೇಕೋ ಹುಡ್ಕೊಂಡು ತಿಂತವೆ. ಸೊ ಇಲ್ಲಿ ಬಂದಾಗ ಏನಾದರೂ ತೊಗೊಂಬನ್ನಿ. ಈ ಬೆಟ್ಟದ ಮೇಲೆ ಇಲ್ಲಿ ಕೋತಿಗಳಿರ್ತವೆ, ಆದ್ದರಿಂದ ಇವು ಇಲ್ಲೇ ಕಾಡಲ್ಲೇ ಇರ್ತವೆ. ಆದ್ದರಿಂದ ನೀವು ಇಲ್ಲಿ ಅವು ಕೋತಿಗಳಿಗೆ ಏನೋ ತಂದು ಕೊಡ್ಬೋದು. ಸಿಕ್ಕಾಪಟ್ಟೆ ಜನ ತಂದು ಕೊಡ್ತಾರೆ, ವಾರ ವಾರನೂ ತಂದು ಕೊಡ್ತಾರೆ. ಬೆಳಗ್ಗೆ ಹೊತ್ತು ಇಲ್ಲಿ ವಾಕಿಂಗ್ ಬರ್ತಾರಲ್ಲ ಅವರು ತಂದು ಕೊಡ್ತಾರೆ. ಅವಕ್ಕೇನು ಹೊಟ್ಟೆ ಹಸಿವು ಇರಲ್ಲ, ನೀವು ಬರೀ ಕೈಯಲ್ಲಿ ಬರಬಾರ್ದು ಅಂತ ಒಂದು ಮಾತು ಹೇಳಿದ್ದೀನಿ ಅಷ್ಟೇ. ಈ ಕಡೆ ಬಂದಾಗ ಏನಾದರೂ ಒಂದು ಸ್ವಲ್ಪ ಸಿಕ್ಕಾಪಟ್ಟೆ ಕೋತಿಗಳಿದ್ದಾವೆ, ಒಂದಷ್ಟು ಎತ್ಕೊಂಬನ್ನಿ, ಕೊಟ್ಬಿಟ್ಟು ಖುಷಿಯಾಗಿ ನೀವು ಹೋಗ್ಬೋದು. ಸೊ ಹಿಂಗೆ ಇಳಿದು ಹೋಗ್ತಾ ಇದ್ದೀವಿ. ಹಲವಾರು ಜನಗಳು ಭೇಟಿ ಕೊಡ್ತಾಯಿದ್ದಾರೆ. ಕಲ್ಲಿನ ಪರ್ವತಗಳು ಹಿಂಗೆಲ್ಲ ಇದ್ದಾವೆ.
ಮತ್ತೆ
ಕೋತಿಗಳು ಕೋತಿಗಳು ಹಿಂಗೆ ಅಡ್ಡ ಅಡ್ಡ ಓಡಿ ಓಡಿ ಬಂದ್ಬಿಡ್ತವೆ. ಅವಕ್ಕೇನಾದರೂ ತಿನ್ನಕ್ಕೆ ಕೊಟ್ಟರೆ ತಿನ್ಕೊಂಡು ಆರಾಮಾಗಿ ಹೋಗ್ತವೆ.
ಅವ ನಮ್ಗೆ ಭಯ ಭಯ ಬಿದ್ದುಬಿಡ್ತೀವಿ, ಭಯ ಬಿದ್ದುಬಿಡ್ತೀವಿ.
ಈ ಕಡೆ ನೀವು ನೋಡ್ತಾ ಇರೋದು ಹಾಂ ದೇವಸ್ಥಾನ. ಅದು ಹಾಂ ಏನು ಷಣ್ಮುಖನ ದೇವಸ್ಥಾನ, ಷಣ್ಮುಖನ ದೇವಸ್ಥಾನ ಈ ಕಡೆ ಇದೆ. ಕೋತಿಗೆ ಕಾಯ್ತಾ ಇದ್ದೇವೆ, ಏನಕ್ಕೆ ಕೊಡ್ತೀವಿ ಅಂತ. ನಾನೇನು ತಂದಿಲ್ಲ ಕೋತಿ ಏನು ಕೊಡೋಕ್ಕೆ. ಕೊಬ್ಬರಿ ತಿಂತಾ ಇದೆ ಕೋತಿ.
ಕ್ಯಾಮ್ರಾ ಕಿತ್ಕೊಂಡು ಬರಲ್ಲ ಅನ್ಕೊಂಡಿದ್ದೆ.
ಹಾಂ, ಈ ಕಾಡಲ್ಲಿ ಈ ರೀತಿ ಪಕ್ಷಿಗಳೆಲ್ಲ ಕಾಣಿಸ್ತಾವಂತೆ. ಇಲ್ಲಿ ಬಂದಾಗ ನೀವು ನೋಡ್ಬೋದು ಯಾವಾಗನೇ. ನಾನು ಇವಾಗ ಇದನ್ನು ನೋಡಿದೆ, ಇದನ್ನು ನೋಡಿದೆ, ಇನ್ಯಾವ ಪಕ್ಷಿಗಳನ್ನು ನೋಡಲಿಲ್ಲ ಇಲ್ಲಿ ನಾನು. ಅಲ್ಲಿ ಒಂದು ಅಂಗಡಿ ಇತ್ತು, ಅಂಗಡಿ ಹತ್ರ ಬೇಲ್ಪುರಿ ಬಜ್ಜಿ ಎಲ್ಲ ತಿನ್ಕೊಂಡು ನಮ್ಮ ಹುಡುಗ ಇನ್ನು ಬೇಲ್ಪುರಿ ತಿಂತಾನೆ ಇದ್ದಾನೆ. ಇಳಿದು ಕೆಳಗಡೆಗೆ ಹೋಗ್ತಾ ಇದ್ದೀವಿ. ಹಿಂಗಿದೆ ದಾರಿ. ಹತ್ರ ಇನ್ನೇನು ಹತ್ರ ಬಂದ್ಬಿಟ್ಟಿದ್ವಿ, ಮುಕ್ಕಾಲು ಭಾಗ ಕೆಳಗೆ ಇಳ್ದಿದ್ವಿ. ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಬಾಪುಟ ತೋರಿಸ್ತೀನಿ ನಿಮಗೆ, ಸಖತ್ತಾಗಿರುತ್ತೆ ವ್ಯೂ ಪಾಯಿಂಟ್. ಬರೋ ಪಿಳ್ಗ, ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ. ವ್ಯೂ ಪಾಯಿಂಟ್ ಅಲ್ಲಿ ಕುತ್ಕೊಂಡು ನೋಡೋಕೆ ತುಂಬ ಚೆನ್ನಾಗಿ ಒಂದು ವ್ಯೂ ಪಾಯಿಂಟ್ ಇದೆ. ವ್ಯೂ ಪಾಯಿಂಟ್ ನೋಡ್ಕೊಂಡು ಬರ್ತಾಯಿದ್ರಿ ಬರ್ತಾಯಿದ್ರಿ. ಏನು ರಶ್ ಇಲ್ಲ ಅಲ್ಲ?
ನಾನು ಚೆನ್ನಾಗಿ ಮಾಡಿದ್ದೀನಿ ಅಂತ ಹೇಳಿ ಗಂಗಾ ನದಿಯಲ್ಲಿ.
ರಶ್ ಏನು ಇಲ್ಲ ಅಲ್ಲ? ಪ್ರದ್ಯಾ, ಅವನು ಪಾನಿಪುರಿ ಹುಡುಗ ಬರ್ತಾನೆ ಅಂತ ಒಂದು ಹ್ಯಾಂಡ್ ಗ್ಲೌಸ್ ಅಂತ ಕೊಡೋ ಅವನಿಗೆ. ಅವ್ನು ಸೋಮು ಅಂತ ಹೇಳ್ಬಿಟ್ಟು ಅವನು ಪಾನಿಪುರಿ ಅವ್ನು ಹ್ಯಾಂಡ್ ಗ್ಲೌಸ್ ಬೇಕು ಅದನ್ನು. ಸೊ ಇದೊಂದು ವ್ಯೂ ಪಾಯಿಂಟು. ನೀವು ಇಲ್ಲಿ ಅಂತರಗಂಗೆಗೆ ಬಂದರೆ, ಈ ವ್ಯೂ ಪಾಯಿಂಟಿಗೆ ಬಂದರೆ ನಿಮ್ಗೆ ಇಲ್ಲಿ ಸಖತ್ತಾಗಿ ಕಾಣೋಕೆ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿಂದ. ಸಖತ್ ಕೆಳಕ್ಕಿದೆ, ಭಯ ಆಗುತ್ತೆ ಹಿಂಗೆ ನೋಡೋಕ್ಕೆ. ಇಲ್ಲಿ ತುಂಬಾ ಡೌನ್ ಇದೆ ಅದು. ಇಲ್ಲೊಂದು ವ್ಯೂ ಪಾಯಿಂಟ್ ಮಾಡಿದ್ಕೂ ಸರ್ಥಕ ಆಗಿದೆ, ಚೆನ್ನಾಗಿದೆ ಇದು ವ್ಯೂ ಪಾಯಿಂಟ್. ಅಲ್ಲಿ ಕೆಳಗಡೆ ನೀರು ಹೋಗ್ತಾಯಿದೆ, ನಾವು ಹೋಗಿ ನೋಡಿದ್ವಿ, ಸಖತ್ತಾಗಿತ್ತು ನೀರು ಅದು. ಸೌಂಡ್ ಇಲ್ಲಿ ಕೇಳಿಸ್ತಾ ಇದೆ ನಿಮಗೆ. ಹೆಂಗೆ ಕಾಣಿಸುತ್ತೆ ಗಾಯ್ಸ್ ಇಲ್ಲಿನ ವ್ಯೂ ಪಾಯಿಂಟು, ಏನು ಸಖತ್ತಾಗಿದೆ ಅಲ್ಲಿ ನೋಡಿ. ಆ ಬೆಟ್ಟಗಳು ನೋಡಿ ಹೆಂಗೆ ಕಾಣಿಸ್ತಾ ಇದ್ದಾವೆ ಅಂತ, ಸಖತ್ತಾಗಿ ಕಾಣಿಸ್ತಾ ಇದ್ದೇವೆ. ಇದು ನಮ್ಮ antaragange ಬೆಟ್ಟದ ಒಂದು ವ್ಯೂ ಪಾಯಿಂಟು,
ಇಲ್ಲಿಂದ ಫೋಟೋ ಮಾದಿರಿ ಇಡ್ರಮ್ಮ.
ತುಂಬ ಸಖತ್ತಾಗಿದೆ. ಇಲ್ಲಿ ಈ ಕಡೆ ಕೂಗ್ತಾ ಇದ್ದಾವೆ ನೋಡ್ಬಿಟ್ಟು ಆ ಕಡೆ ಹಂಗೆ ಕೊಡೆ ಆ ಕಡೆ ನೋಡು ನವಿಲುಗಳನ್ನ.
ಅಲ್ಲಿಂದ ಬರೋಕೆ ಇನ್ನೂ ಕಷ್ಟ ಆಗ್ತಾಯಿತ್ತು.
ಈ ಕಡೆ ನವಿಲುಗಳು ಕುವಾ ಕುವಾ ಅಂತ ಕರೀತಾ ಇದ್ದಾವೆ, ಆದರೆ ಇಲ್ಲಿ ಕಾಣಿಸ್ತಾ ಇಲ್ಲ.
ಏನು ಮಾಡೋಕ್ಕಾಗಲ್ಲ, ಏನು ಮಾಡೋದು, ಅದು ಭಾಳ ಹತ್ರ ಹೋಗ್ಬಾರ್ದು.
ತುಂಬ ಅನ್ಯೋನ್ಯವಾಗಿ ಕೋತಿಗಳು,
ಬಾ ಸ್ವಲ್ಪ ಹೋಗೋಣ ಬಾ.
ಕೋತಿ ರಾಜರು.
ಏನಪ್ಪ ಓಡಾಡ್ಸುತ್ತೆ ಗೊತ್ತಿಲ್ಲ ಅಪ್ಪ. ಕೋತಿಗಳು ಯಾಕೆ ಜಾಸ್ತಿ ಇರುತ್ತೆ?
ನಂಗೇನು ಗೊತ್ತಾ?
ಅಲ್ಲಿ ನೋಡಿ ಮರಿಗಳು ಎಷ್ಟು ಚೆನ್ನಾಗಿ ಆಡ್ತೈತೆ, ಮೂರು ಮರಿಗಳು
ಅಯ್ಯ, ಚೆನ್ನಾಗೈತೆ ಅದು. ಹೋಗೋಣ ಬಾ ಸರ್. ಇದು ಅಯ್ಯ, ಚಿಕ್ಕ ಚಿಕ್ಕ ಮರಿಗಳು
ಚೆನ್ನಾಗಿ ಆಡ್ತೈತೆ ನೋಡು.
ಅಲ್ಲಿ ನೀರು ಹತ್ರ ಆಡ್ತೈತೆ ನೋಡಪ್ಪ ಅದು.
ನೀರ್ ಹತ್ರ ಆಟ ಆಡ್ತಾ ಇದಾವ
ಹ್ಮ್, ಡುಬುಕ್ ಡುಬುಕ್ ಕೇಳಿಸ್ತೈತೆ.
ಕೋತಿಗಳೆಲ್ಲ ಅವ್ರು ಕೆಲಸ ಮಾಡ್ತಾ ಇರೋದಲ್ಲಿ.
ಹೇ ಹೇ, ಕೋತಿಗ್ ನೋಡಪ್ಪ, ಕೊಡಿ ಬೇಗ.
ಎಲ್ಲಿ
ನೋಡು, ನಂಬಿಕೆ ಇಲ್ಲ ನೀನು, ನಂಬಿಕೆ ಇಲ್ಲ, ಸ್ನಾನ ಮಾಡ್ತಿರೋದು.
ಏ ಸ್ನಾನ ಮಾಡ್ತಾರೆ, ಈಜು ಹೊಡಿತಾ ಇದ್ದಾವೆ ನಡಿ ನೋಡೋಣ ಯಾವ್ದು ಕಡೆ. ಸಿಸ್ಟಮ್ ಇದೆ, ಎಲ್ಲಿಂದ ಇದು ಹೋಗ್ತಾ ಇದೆ?
ಹಾಳೈತೆ ನೋಡಪ್ಪ. ಹಾಳಾಯ್ತು.
ಹ್ಞೂ ಹಾಳಾಯ್ತು. ಅಲ್ಲಿ ಕೋತಿಗಳು ಈಜು ಹೊಡೆದು ಸ್ನಾನ ಮಾಡ್ತಾ ಇದ್ದಾವೆ ಅಲ್ಲಿ.
ನನಗೆ ಕಾಣುತ್ತೆ, ನಾನೇ ಇದ್ದೀನಿ.
ಐ ಎಷ್ಟು ಚೆನ್ನಾಗಿ ಈಜು ಹೊಡಿತಾ ಇದ್ದಾವೆ, ಎಷ್ಟು ಚೆನ್ನಾಗಿ ಸ್ನಾನ ಮಾಡ್ತಾ ಇದ್ದಾವೆ ನೋಡಿ ಅಲ್ಲಿ. I I I ಅವು ಈಜು ಹೊಡಿತದ ಕೋತಿಗಳು ಕೂಡ. ಸೂಪರ್. ಅಲ್ಲಿಗೆ ಹೋಗಿ ದಾರಿ ಐತೆ ನೋಡೋಣ.